ಅವರು ಇವರು ಬಂದು ನನ್ನ ಬಗ್ಗೆ ನಿನ್ನ ಹತ್ರ ತುಂಬಾ ಕೆಟ್ಟಾಗಿ ಮಾತಾಡ್ತಿದ್ದಾರೆ, ಅದಕ್ಕೆ ನಿನಗೆ ತುಂಬಾ ನೋವಾಗಿದೆ, ಬೇಜಾರಾಗಿದೆ. ಈಗ ನನ್ನ ಹತ್ರ ಬಂದ್ಬಿಟ್ಟು ನನ್ನ ರೀತಿ ನೀತಿಗಳನ್ನ ಬದಲಾಯಿಸ್ಕೊ ಅಂತ ಹೇಳ್ತಿದ್ಯಾ? ಹೌದು ಫ್ರೆಂಡು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆದ್ರೆ ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ನನ್ ಬಗ್ಗೆ, ನನ್ ಬಗ್ಗೆ ಅದು ನಿನ್ ಹತ್ರ ಬಂದು ತಪ್ಪಾಗಿ ಮಾತಾಡೋಷ್ಟು ಧೈರ್ಯ ಅವ್ರಿಗೆ ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಫ್ರೆಂಡು? ಹಾ, ನೀನ್ ಆಸ್ಪದ ಕೊಟ್ಟಿದ್ದಕ್ಕೆ ಅಲ್ವಾ ಅದು ಬಂದಿದ್ದು? ಗೊತ್ತಾ, ನನ್ನ ಹತ್ರ ಬಂದು ನಿನ್ ಬಗ್ಗೆ ಯಾರು ಕೆಟ್ಟಾಗಿ ಮಾತಾಡೋದಕ್ಕೆ ಚಾನ್ಸೇ ಇಲ್ಲ. ಆ ಚಾನ್ಸ್ ನಾನು ಕೊಡೋದು ಇಲ್ಲ. ಯಾಕೆಂದ್ರೆ ನಾನು ಅದಕ್ಕೆ ಆಸ್ಪದನೆ ಕೊಡೋದಿಲ್ಲ. ನೀನಿಲ್ದೇ ಇದ್ರೂ ನಿನ್ನ ನಾನು ಗೌರವಿಸ್ತೀನಿ. ಸೊ ಈ ಸನ್ನಿವೇಶದಲ್ಲಿ ರೀತಿ ನೀತಿಗಳನ್ನ ಬದಲಾಯಿಸ್ಕೋಬೇಕಾಗಿರೋದು ನಾನಲ್ವೇ ಅಲ್ಲ, ಬದಲಾಗಿ ನೀನು ಫ್ರೆಂಡು, ನೀನು ಅರ್ಥ ಮಾಡ್ಕೊ.